ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. Indirani Indra Vlogsಗೆ ಸುಸ್ವಾಗತ. Indirani Indra Vlogsಲ್ಲಿ ಇವತ್ತು ನಾನು ಅಲಸಂದೆ ಕಾಳು ಹುಳಿ ಮತ್ತು ಜಾಮೂನ್ ಮಾಡೋದನ್ನು ತೋರಿಸ್ತಿದ್ದೀನಿ. ಮೊದಲಿಗೆ ಅನ್ನ ಮಾಡ್ಕೊಳ್ಳೋಣ. ಮೊದಲಿಗೆ ಅನ್ನ ಮಾಡೋದಕ್ಕೆ ನಾನು ಅಕ್ಕಿ ಇಟ್ಟಿದ್ದೀನಿ. ಅಕ್ಕಿ ಇಟ್ಟು ನೀರು ಹಾಕಿ ಉಪ್ಪು ಹಾಕಿ ಇಟ್ಟಿದ್ದೀನಿ. ಅನ್ನ ಹಾಕ್ತಿರಲಿ. ಅನ್ನ ಆಗೋಷ್ಟೊತ್ತಿಗೆ ನೋಡಿ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಇಟ್ಟಿದ್ದೀನಿ. ನಾವು ಅನ್ನಕ್ಕೆ ಉಪ್ಪು ಹಾಕ್ತೀವಿ, ಕೆಲವರು ಉಪ್ಪು ಹಾಕೋದಿಲ್ಲ. ಅನ್ನ ಆಗಲಿ ನೋಡಿ. ಫಸ್ಟು ನಮ್ಮ ವೀಡಿಯೋನ ಯಾರಾದರೂ ನೋಡ್ತಿದ್ರೆ ಮೊದಲಿಗೆ ನಮಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಬೆಲ್ ಬಟನ್ ಒತ್ತಿ. ಬೆಲ್ ಬಟನ್ ಒತ್ತಿದರೆ ನಮ್ಮ ವೀಡಿಯೋ ಎಲ್ಲ ನಿಮಗೆ ಫಸ್ಟ್ ಬರುತ್ತೆ. ನಾನು ಹಾಕೋ ವೀಡಿಯೋ ಎಲ್ಲ ಫಸ್ಟಿಗೆ ನಿಮಗೆ ಬರುತ್ತೆ. ನೋಡಿ, ಇವಾಗ ನಾನು ಮಧ್ಯಾಹ್ನ ಸಾರಿಗೆ ಅಲಸಂದೆ ಕಾಳು ಹುಳಿ ಮಾಡೋದಕ್ಕೆ ಅಲಸಂದೆ ಕಾಳು ಹಾಕಿದ್ದೀನಿ. ಒಂದು 2 ಕಪ್ ಅಲಸಂದೆ ಕಾಳು, ಒಂದು 1/4 kg ಅಷ್ಟು ಅಲಸಂದೆ ಕಾಳನ್ನು ನೆನೆಸ್ಕೊಂಡಿದ್ದೆ. ಅದಕ್ಕೆ ನಾನು ಒಂದು ದೊಡ್ಡ ಆಲೂಗಡ್ಡೆ, ಎರಡು ಬದನೆಕಾಯಿನ ಹಾಕ್ಕೊಂಡಿದ್ದೀನಿ. ಅದನ್ನು ಮುಳುಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ನಾವು ಮಸಾಲೆ ರುಬ್ಬಿದಾಗ ನೀರು ಹಾಕ್ಕೊಂಡ್ರೆ ಆಗುತ್ತೆ. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಕೂಡ ಹಾಕ್ಕೊಂಡು ತಿರುಗಿಸ್ಕೊಂಡು ನಾನು ಒಂದೇ ಒಂದು ವಿಷಿಲ್ ಬರ್ಸ್ಕೊಳ್ತೀನಿ. ಯಾಕಂದರೆ ಕಾಳು ನೆಂದಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ. ನಾವು ಹಾಗೆ ಕೂಡ ಸ್ಟವ್ ಮೇಲೆ ಬೇಯಿಸ್ಕೋಬೋದು. ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಕುಕ್ಕರಲ್ಲಿಟ್ಟು ಒಂದೇ ಒಂದು ವಿಷಿಲ್ ಬರ್ಸ್ಕೊಂಡಿದ್ದೀನಿ. ಒಂದು ವಿಷಿಲ್ ಬರ್ಸ್ಕೊಂಡಾಗಿದೆ ನೋಡಿ. ಇವಾಗ ಒಂದು ವಿಷಿಲ್ ಬರ್ಸ್ಕೊಂಡಾಗಿದೆ. ಇವಾಗ ನಾನು ಮಿಕ್ಸಿ ಜಾರ್ಗೆ ಹುಳಿ ಮಾಡೋದಕ್ಕೆ, ಅಲಸಂದೆ ಕಾಳು ಹುಳಿ ಮಾಡೋದಕ್ಕೆ ಮಸಾಲೆನ ನಾನು ಸಿಂಪಲಾಗಿ ಜಾಸ್ತಿ ಏನು ಹಾಕೋದಿಲ್ಲ. ನೋಡಿ, ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಕಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಹುಳಿ ಜಾಸ್ತಿ ತಿನ್ನೋದಿಲ್ಲ, ಹಂಗಾಗಿ ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಮೀಡಿಯಮ್ ಸೈಜಿನ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕ್ಕೊಂಡ್ಮೇಲೆ ಸ್ವಲ್ಪ ಕಾಳು, ಒಂದು ಸೌಟಷ್ಟು ಕಾಳನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ, ಘಮಕ್ಕೆ ಮತ್ತು ರುಚಿಗೆ ಚೆನ್ನಾಗಿರುತ್ತೆ. ಕರಿಬೇವು ತಿಂದೇ ಇರೋರಿಗೆ ಈ ಥರ ನಾವು ಮಾಡಿಕೊಟ್ಟಾಗ ಕರಿಬೇವನ್ನು ತಿಂತಾರೆ. ಕಣ್ಣು ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ, ಕಣ್ಣಿಗೆ ತುಂಬ ಒಳ್ಳೆಯದು ಕರಿಬೇವಿನ ಸೊಪ್ಪು. ನೋಡಿ, 3 ಸ್ಪೂನ್ ಸಾಂಬಾರು ಪುಡಿ ಹಾಕಿದ್ದೀನಿ, ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ಹಾಕ್ಬಿಟ್ಟು ನಾನು ಇವಾಗ ಅದಕ್ಕೆ ಒಂದು ಸೌಟಿನಷ್ಟು ಕಾಳನ್ನು ಹಾಕ್ಕೊಂಡಿದ್ದೀನಿ, ಬೇಯಿಸಿರೋ ಕಾಳನ್ನು. ಸ್ವಲ್ಪ ನೀರು ಹಾಕ್ಕೊಂಡು ನಾನು ನೈಸಾಗಿ ರುಬ್ಕೊಂಬಂದ್ಬಿಡ್ತೀನಿ. ರುಬ್ಕೊಂಬಂದಾದಮೇಲೆ ನೋಡಿ, ರುಬ್ಬಿ ಆಗಿದೆ. ನೋಡಿ, ಇವಾಗ ಕಾಳು ಕೂಡ ಬೆಂದಾಗಿದೆ. ನೋಡಿ ಯಾವ ಥರ ಬೆಂದಿದೆ ಅಂತೇಳಿ. ನಮಗೆ ಕಾಳು ಬಾಯಿಗೆ ಸಿಗಬೇಕಂತಂದರೆ ನಾವು ಒಂದೇ ಒಂದು ವಿಷಲ್ ಬರ್ಸ್ಕೊಂಡ್ರೆ ಸಾಕು. ರುಬ್ಬಿರೋ ಮಸಾಲೆನ ಇದಕ್ಕೆ ಸೇರಿಸ್ಕೊಂಡು ಎಷ್ಟು ಬೇಕೋ ನಮಗೆ ಸಾರಿನ ಅದಕ್ಕೆ ನಾವು ನೀರು ಹಾಕೋಬೇಕಾಗುತ್ತೆ. ನಾನು ಮುದ್ದೆಗೆ ಮಾಡ್ತಿದ್ದೆ, ಮುದ್ದೆ ಚಪಾತಿ, ರಾತ್ರಿ ಚಪಾತಿಗೂ ಸೇರಿ ಮಾಡ್ತಿದ್ದೀನಿ. ಅದಕ್ಕೋಸ್ಕರ ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ತಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ನೀರಾಗಿ ಕೂಡ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಮುದ್ದೆಗೆ ಅನ್ನಕ್ಕಾದರೆ ಚೆನ್ನಾಗಿರುತ್ತೆ, ಚಪಾತಿಗಾದರೆ ಸ್ವಲ್ಪ ಗಟ್ಟಿ ಇರಬೇಕಲ್ವ, ಹಂಗಾಗಿ ಇಟ್ಕೊಂಡಿದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕಾಗಿ ಉಪ್ಪು ಹಾಕಿದ್ದೀನಿ ನೋಡಿ. ಉಪ್ಪು ಹಾಕಿ ನಾನು ಇವಾಗ ಒಂದು ಸರಿ ತಿರುಗಿಸ್ಬಿಟ್ಟು ಮತ್ತೆ ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಷಲ್ ಬರ್ಸ್ಕೊಳ್ತೀನಿ. ಒಂದೇ ಒಂದು ವಿಷಲ್ ಬರ್ಸ್ಕೊಂಡ್ರೆ ಇಲ್ಲ, ನಾನು ಸರಿ, ನಾನು ಲಿಡ್ ಕ್ಲೋಸ್ ಮಾಡಿಲ್ಲ, ಹಾಗೆ ಬೇಯಿಸ್ಕೊಂಡಿದ್ದೀನಿ. ಮಸಾಲೆ ವಾಸನೆ ಹೋಗೋ ತನಕ ನಾವು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಆಲೂಗಡ್ಡೆ ಬದನೆಕಾಯಿ ಎಲ್ಲ ಬೆಂದಿರೋದ್ರಿಂದ ನಮಗೆ ಸರಿಯಾಗಿಬಿಡುತ್ತೆ. ಇವಾಗ ನೋಡಿ, ಈ ಕಡೆ ಅನ್ನನೂ ರೆಡಿಯಾಗಿದೆ, ಸಾರು ರೆಡಿಯಾಗಿದೆ. ಸಾರನ್ನ ಇವಾಗ ಒಗ್ಗರಣೆ ಮಾಡ್ಕೊಂಬಿಡೋಣ. ಸಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ನಾನು ಬೇರೆ ಪಾತ್ರೆಗೆ ಹಾಕ್ಕೊಂಬಿಡ್ತೀನಿ. ನಾನು ಯಾವುದೇ ಅಡುಗೆ ಮಾಡಿದ್ರೂ ಕುಕ್ಕರಲ್ಲೇ ನಾನು ಇಡೋದಿಲ್ಲ ಸಾರನ್ನ, ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಬಿಡ್ತೀನಿ. ಅದಕ್ಕೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಕೆ ಮುಂಚೆ ಅದೇ ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ಕೊಂಬಿಡ್ತೀನಿ. ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಯಾವುದೇ ಒಗ್ಗರಣೆಗೂ ನಾನು ಅರ್ಧ ಅರ್ಧ ಟೀ ಸ್ಪೂನ್ ಸಾಸಿವೆ ಜೀರಿಗೆ ಹಾಕ್ಕೊಳ್ತೀನಿ. ಸ್ವಲ್ಪ ಕರಿಬೇವು ಮತ್ತು ಇಂಗುನ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಹಿಂಗು ಹಾಕ್ಬಿಟ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಹಿಂಗು ಹಾಕ್ಕೊಳ್ತಿದ್ದೀನಿ. ಹಿಂಗು ನಾನು ಅಳತೆಲೇ ಹಾಕ್ತಿದ್ದೀನಿ, ಸ್ಪೂನಲ್ಲಿ ತೋರಿಸ್ತಿಲ್ಲ. ಏನು ಇವಾಗ ಯಾರು ಯಾವಾಗಲೂ ಇವರು ಅರ್ಧ ಸ್ಪೂನ್ ಅರ್ಧ ಸ್ಪೂನ್ ಅಂತಾರೆ, ಸ್ಪೂನಲ್ಲಿ ತೋರಿಸೋದಿಲ್ಲ ಅನ್ಕೋಬೇಡಿ. ನಾನು ಅಳತೆಲೇ ಹಂಗೆ ಕಣ್ಣು ಅಳತೆಲೇ ಮಾಡ್ಕೊಳ್ತೀನಿ. ನೋಡಿ, ಸಾರನ್ನ ಯಾವಾಗಲೂ ಈ ಥರ ನಮ್ಮ ದೂರ ಇಟ್ಕೊಂಡು ನಾವು ಮೊದಲಿಗೆ ಸ್ವಲ್ಪ ಸಾರು ಹಾಕ್ಬಿಟ್ಟು ಮತ್ತೆ ಸಾರು ಪಾತ್ರೆಯಲ್ಲಿ ಬಗ್ಗಿಸಿದಾಗ ನಮಗೆ ಹಬೆ ಮೇಲೆ ಬರೋದಿಲ್ಲ. ನೋಡಿದ್ರಲ್ವ, ಇವಾಗ ಈ ಥರ ಮಾಡ್ಕೊಳ್ಳಿ. ಸಾರು ಮಾಡದೇ ಇರೋರು ಬೇಗ ಬೇಗ ಆಗಬೇಕಂದ್ರೆ ಪಾತ್ರೆಯಲ್ಲಿ ಬಗ್ಗಿಸ್ಬಿಡ್ತೀನಿ ನಾನು ಕೆಲವು ಸಾರಿ, ಅದು ಹಬೆ ಬಂದುಬಿಡುತ್ತೆ. ದೂರ ಇಟ್ಕೊಂಡು ಮುಖ ದೂರ ಇಟ್ಕೊಂಡು ಮಾಡಬೇಕು, ಗೊತ್ತಿಲ್ಲದಿರೋ ಹೆಣ್ಮಕ್ಳಿಗೆ ಗೊತ್ತಾಗೋದಿಲ್ಲ. ನಾನು ಹಂಗೆ ಜಾಮೂನ್ ಮಾಡ್ಕೊಳ್ತಿದ್ದೀನಿ. ಜಾಮೂನ್ ಮಾಡ್ಕೊಳ್ಳೋದಕ್ಕೆ ನಾನು ಇವಾಗ ಒಂದು ಪಾತ್ರೆ ಇಟ್ಕೊಂಡು ಒಂದು 3 ಕಪ್ಪಿನಷ್ಟು ಸಕ್ಕರೆ ಹಾಕ್ಕೊಳ್ತಿದ್ದೀನಿ. ಸಕ್ಕರೆ ಜೊತೆಗೆ ಏಲಕ್ಕಿ ಪುಡಿ ಹಾಕಿದ್ದೀನಿ, ಅದು ಸ್ಕಿಪ್ ಆಗಿದೆ. ವೀಡಿಯೋ ಪಾಸ್ಟ್ ಮಾಡಿಬಿಟ್ಟಿದ್ದೀನಿ, ಅದಾಗಿ ಪಾಸ್ ಆಗಿಬಿಟ್ಟಿದೆ ಏಲಕ್ಕಿ ಹಾಕೋದು. ಏಲಕ್ಕಿ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೀನಿ. ಹಾಕಿ ನಾನು 3 ಗ್ಲಾಸು ಸಕ್ಕರೆಗೆ 4 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ನಾನು ಇವಾಗ ಜಾಮೂನ್ MTR ಜಾಮೂನ್ನ ತೊಗೊಂಡಿದ್ದೀನಿ. ಜಾಮೂನ್ನ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ನೋಡಿ. ಅರ್ಧ ಹಾಲು ಅರ್ಧ ನೀರು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ, ಬರೀ ಹಾಲು ಹಾಕಿಲ್ಲ. ನೋಡಿ, ಇವಾಗ ಇದನ್ನು ನಾವು ಲೇಸಾಗಿ ಮಿಕ್ಸ್ ಮಾಡ್ಕೋಬೇಕು. ಚಪಾತಿ ಹಿಟ್ಟನ್ನು ನಾದ್ತೀವಲ್ಲ ಆ ಥರ ನಾದ್ಕೊಳ್ಳೋ ಹಾಗಿಲ್ಲ. ನಾವು ಹಸಿಟ್ಟು ಕಲಿಸ್ಬೇಕಾದ್ರೆ ನಾವು ಲೇಸಾಗಿ ಹಾಗೆ ಕಲಿಸ್ಕೋಬೇಕಾಗುತ್ತೆ. ಇದನ್ನು ಪ್ರೆಸ್ ಮಾಡಿ ನಾವು ಕಲಸೋ ಹಾಗಿಲ್ಲ. ಪ್ರೆಸ್ ಮಾಡಿ ನಾವು ಕಲಿಸ್ದಾಗ ಏನಾಗುತ್ತೆ ಅಂದರೆ ಒಳಗಡೆ ಗಟ್ಟಿ ಇರುತ್ತೆ, ಮೇಲೆ ಮಾತ್ರ ಬೆಂದಿರುತ್ತೆ, ಒಳಗಡೆ ಉಂಡೆ ಉಂಡೆ ಹಾಗೆ ಉಳ್ಕೊಂಬಿಡುತ್ತೆ. ಹಾಗಾಗಿ ನಮಗೆ ಗೂಡು ಗೂಡಾಗೆ ಇರಬೇಕು ಕಲಿಸ್ಬೇಕಾದ್ರೆ, ಹಸಿಟ್ಟೆ ಗೂಡು ಗೂಡಾಗಿರಬೇಕು. ಹಾಗಾಗಿ ನಾವು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಆದರೆ ಪ್ರೆಸ್ ಮಾಡಿ ಕಲಿಸ್ಲೇಬಾರ್ದು ಯಾವುದಕ್ಕೂ. ನೋಡಿ, ಈ ಥರ ನಮಗೆ ಹಂಗೆ ಕಾಣಿಸ್ತಿರ್ಬೇಕು ನೋಡಿ ಯಾವ ಥರ ಅಂತ. ಸ್ವಲ್ಪ ನೀರಾಯ್ತು, ಅದಕ್ಕೆ ಒಂದೇ ಒಂದು ಸ್ಪೂನಷ್ಟು ನಾನು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೊಂಡಿದ್ದೀನಿ. ಮೈದಾ ಹಿಟ್ಟನ್ನು ಹಾಕೊಬೋದು, ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಮೈದಾ ಹಿಟ್ಟು ಕೂಡ ಹಾಕ್ಕೋಬೋದು. ಒಂದೆರಡು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಕೂಡ ಹಾಕ್ಕೊಂಡು ನಾವು ಹಾಲು ಪೌಡ್ರನ್ನ ಹಾಕ್ಕೊಂಡು ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಬೇಕನ್ನೋರು ಮಾಡ್ಕೋಬೋದಾಗುತ್ತೆ. ನೋಡಿ, ಇವಾಗ ಎಲ್ಲ ನಾದ್ಕೊಂಡಾಗಿದೆ. ನಾದ್ಕೊಂಡಾದ್ಮೇಲೆ ನಾನೆಲ್ಲ ಉಂಡೆ ಮಾಡ್ಕೊಂಬಿಡ್ತೀನಿ.
ನೋಡಿ ಯಾವ ಥರ ನಾದ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗ್ತಿದೆ, ನಾನು ಕೈ ಯಾವ ಥರ ಪ್ರೆಸ್ ಮಾಡ್ತಿದ್ದೀನಿ ಅಂತೇಳಿ. ಎಲ್ಲ ಉಂಡೆ ಮಾಡ್ಕೊಳ್ಳೋಣ. ಈ ಕಡೆ ಸಕ್ಕರೆ ಪಾಕನೂ ರೆಡಿಯಾಗಿದೆ ನೋಡಿ. ಸಕ್ಕರೆ ಪಾಕ ಬಂದ್ಬಿಟ್ಟು ನಮಗೆ ಅಂಟು ಪಾಕ ಬಂದರೆ ಸಾಕು, ಮತ್ತು ನಮಗೆ ಎಳೆ ಪಾಕ ಬರೋದು ಬೇಡ, ಒಂದೆಳೆ ಎರಡೆಳೆ ಪಾಕ ಬರೋದು ಬೇಡ, ಸುಮ್ಮನೆ ಕೈಗೆ ಅಂಟಿದ್ರೆ ಸಾಕು, ಹಾಗೆ ಮಾಡ್ಕೊಬೋದು. ಮತ್ತು ನಿಂಬೆಹಣ್ಣು ಒಂದೆರಡು ಡ್ರಾಪ್ ಹಾಕಿದ್ರೆ ನಮಗೆ ಹಾಗೆ ಇರುತ್ತೆ. ನಾನು ಹಾಗೆ ಮತ್ತು ನಾನು ಒಂದು ಹದಕ್ಕೆ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನನಗೆ ನೀರು ಏನು ಗಟ್ಟಿ ಆಗೋದಿಲ್ಲ ಸಕ್ಕರೆ ಪಾಕ. ಎಣ್ಣೆನೂ ಕಾಯಿಸಿಟ್ಟಿದ್ದೀನಿ. ಎಣ್ಣೆ ಕಾಯಿಸಿ, ಎಣ್ಣೆ ಯಾವಾಗಲೂ ಮೀಡಿಯಮ್ ಉರಿನಲ್ಲಿರಬೇಕು, ಜೋರು ಉರಿನಲ್ಲಿ ಇಡಬಾರ್ದು. ಜೋರಾಗಿ ಎಣ್ಣೆ ಜಾಸ್ತಿ ಕಾಯ್ದುಬಿಟ್ರೆ ಜಾಮೂನು ಕಲರ್ ಆಗಿಬಿಡುತ್ತೆ, ಒಳಗಡೆ ಬೇಯೋದಿಲ್ಲ. ನಮಗೆ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ನಿಧಾನ ಉರಿನಲ್ಲೇ ನಾವು ಜಾಮೂನೆಲ್ಲ ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಎಲ್ಲ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಉಂಡೆ ಮಾಡಿ ಒಂದೇ ಸರಿ ಹಾಕ್ಕೊಂಡು ನಾವು ಜಾಮೂನನ್ನು ತುಂಬ ಹೊತ್ತು ಒಣಗಿಸ್ಬಾರ್ದು, ನೆನೆಸ್ಬಾರ್ದು, ಹಾಕ್ಬಿಡ್ಬೇಕು. ನಾವು ಒಂದು 5 ನಿಮಿಷ ನಾವು ನೆನೆಸ್ಬಿಟ್ಟು ಹಾಗೆ ಹಾಕ್ಬಿಟ್ರೆ ನಮಗೆ ಜಾಮೂನು ಚೆನ್ನಾಗಿ ಬರುತ್ತೆ. ನಮ್ಗೆ ತುಂಬ ಹೊತ್ತು ನೆನೆಸ್ಬಿಟ್ರೆ ನಾರು ನಾರು ಥರ ಬಂದ್ಬಿಡುತ್ತೆ. ಮತ್ತು ನಾವು ಒಣಗಿಸ್ಬಿಟ್ಟೆ ಉಂಡೆ ಮಾಡಿ ಸ್ವಲ್ಪ ಹೊತ್ತು ಇಟ್ಬಿಟ್ರೆ ನಮಗೆ ಎಲ್ಲ ಸೀಳ್ಕೊಂಬಿಡುತ್ತೆ. ನಮಗೆ ಎಣ್ಣೆಲಿ ಹಾಕಿದಾಗ ಅದು ಎಣ್ಣೆಲಿ ಹಾಕಿ ನಾವು ನೆನೆಸಿದಾಗ ಅದೆಲ್ಲ ಓಪನ್ ಆಗಿಬಿಡುತ್ತೆ. ಹಾಗಾಗಿ ನೋಡ್ಕೊಂಡು ಮಾಡಿ. ನೋಡಿ ನಾವು ಜಾಮೂನನ್ನು ಹಾಕ್ಬಿಟ್ಟು ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ನಾನು ವೀಡಿಯೋ ಪಾಸ್ಟ್ ಮಾಡಿದ್ದೀನಿ, ತುಂಬ ಹೊತ್ತಾಗ್ಬಿಡುತ್ತೆ ಅಂತೇಳಿ. ನೋಡಿ ನಿಧಾನಕ್ಕೆ ನಾವು ಹಾಕಿದ್ಮೇಲೆ ತಿರುಗಿಸ್ತಾನೆ ಇರಬೇಕಾಗುತ್ತೆ ಜಾಮೂನನ್ನು ಆ ಕಡೆ ಈ ಕಡೆ. ನೋಡಿ ಇವಾಗ ಯಾವ ಕಲರ್ ಬಂದಿದೆ ಅಂತೇಳಿ ನಮಗೆ ಹಿಂಗೆ ತಿರುಗಿಸ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಗೊತ್ತಾಗ್ತಿದೆ ನೋಡಿ ಯಾಕೆ ತಿರುಗಿಸ್ಬೇಕು ಅಂತೇಳಿ. ತಿರುಗಿಸ್ಕೊಳ್ತಾ ಇರಬೇಕು. ತಿರುಗಿಸ್ಕೊಳ್ತಾ ಇದ್ದರೆ ನಮಗೆ ಎಲ್ಲ ಕಡೆಯೂ ಜಾಮೂನು ಬೇಯುತ್ತೆ, ಜಾಮೂನು ಬೇಯುತ್ತೆ. ನೋಡಿ ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವಿಡಿಯೋ ಮತ್ತೆ ಹೇಳ್ತಿದ್ದೀನಿ, ಯಾರಾದರೂ ಮೊದಲನೇ ಸರಿ ನೋಡ್ತಿದ್ರೆ ದಯವಿಟ್ಟು ವೀಡಿಯೋನ ಪೂರ್ತಿ ವಿಡಿಯೋ ನೋಡಿ, ಪ್ರತಿಯೊಬ್ಬರು ವೀಡಿಯೋನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನೋಡಿ ಜಾಮೂನು ಸ್ವಲ್ಪ ಪಾಕ ತಣ್ಣ ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ನಾವು ಪಾಕಕ್ಕೆ ಜಾಮೂನನ್ನು ಹಾಕ್ಕೋಬೇಕಾಗುತ್ತೆ. ಜಾಮೂನು ಮತ್ತು ಮುದ್ದೆ, ಅಲಸಂದೆ ಕಾಳು ಹುಳಿ, ಅನ್ನ ಮತ್ತು ಲಿವರ್ ಫ್ರೈ ಮಾಡಿದ್ದೆ, ಅದನ್ನು ಹಾಕಿದ್ದೀನಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ.